Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಮೈಂಡ್ ಹಾಗೇನೆ. ಅದಕ್ಕೆ ಒಳ್ಳೇದಾಗಲಿ ಕೆಟ್ಟದಾಗಲಿ ಅದ್ರ ಮೇಲೆ ಪ್ರಭಾವ ಬೀರ್ತಾ ಇರ್ಬೇಕು. ಅದಕ್ಕೆ ಪದೇ ಪದೇ ಹೇಳೋದೇ ಹಿಪ್ನೋಟೈಸ್, ಬೇರೆ ಇನ್ನೇನೂ ಅಲ್ಲ. ಹಿಪ್ನೋಟೈಸ್ ಅಂದರೆ ಹೇಳಿರೋ ಮಾತನ್ನೇ ಪದೇ ಪದೇ ಹೇಳೋದೇ ಹಿಪ್ನೋಟೈಸ್. ಅಥವಾ ಯೋಚನೆ ಮಾಡಿದಿನ ಮತ್ತೆ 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 ಯೋಚನೆ ಮಾಡಿ ಮೆಲುಕಾಕೋದೇ ಹಿಪ್ನೋಟೈಸ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವು ಒಳ್ಳೆ ರೀತಿಲಿ ಹಿಪ್ನೋಟೈಸ್ ಮಾಡಿ ಒಳ್ಳೆ ವಿಷಯನ ಮೈಂಡ್ಗೆ ಹಾಕಿ ರೆಕಾರ್ಡ್ ಮಾಡಿ ಕೊಡೋದು ಅದಕ್ಕೋಸ್ಕರ.
ಕರೆಕ್ಟ್.
ಆ ಥರ ಆಯಿತು. ಈಗ ಒಂದು ಹದಿನೈದು ವರ್ಷ, ಒಂದು ಹದಿನೇಳು ಹದಿನೆಂಟು ವರ್ಷಕ್ಕೆ ಹೋದಾಗ ಅದು ಹದಿನಾಲ್ಕು ವರ್ಷದಿಂದನೇ ಆ ಆಲ್ಮೋಸ್ಟ್ ಹಾರ್ಮೋನ್ಸು ಬೇಕಾದಷ್ಟು ಏರುಪೇರಾಗ್ತಾ ಇರುತ್ತೆ. ಅದು ನಮ್ಮ ದೇಹದಲ್ಲೇ ಮಕ್ಕಳಿಗೆ ಬೇರೆ ಬೇರೆ ಕಡೆ ಗಮನಗಳು ಹರಿತಾ ಇರುತ್ತೆ, ಬೇರೆ ಬೇರೆ ಕಡೆ ಗಮನ ಹೋಗ್ತಾ ಇರುತ್ತೆ. ನಿಜವಾಗ್ಲೂ ಈಗ ಮುಖ್ಯವಾಗಿ ಈ ಒಂದು ಚಾನಲ್ ನೋಡಿ ಜನ ಎಷ್ಟು ಚೇಂಜ್ ಆಗಿದ್ದಾರೆ ಅಂದರೆ, ಮೊದಲು ನಾವು ಎಲ್ಲ ಕಡೆ ನಾವು ಒನ್ ಮಿನಿಟ್ ಹ್ಯಾಡು ಆ ಥರ ಎಲ್ಲ ನಾನು ಮೊದಲು ಕೊಡ್ತಾ ಇದ್ದಾಗ ನೋಡ್ತಾ ಇದ್ರು ಒಂದೇ, ಮತ್ತೆ ನಮ್ಗೆ ಈ ಥರ ಕಾಯಿಲೆ ಇದೆ ಕ್ಲಿಯರ್ ಕ್ಲಿಯರ್ ಮಾಡಿಕೊಡಿ, ನೀವು reiki ಹೇಳ್ಕೊಡ್ತೀರೋ ನೀವು ಇನ್ನೊಂದು ಮಾಡ್ತೀರೋ ಅದನ್ನು ಯಾರೂ ಕೇಳ್ತಾ ಇರಲಿಲ್ಲ. ಬಟ್ ಈಗ ಆಗಲ್ಲ, ಅವ್ರಿಗಿನ್ನೂ ಪ್ರಾಬ್ಲಮ್ ಲೈಟ್ ಒಂದು ಟೆನ್ ಪರ್ಸೆಂಟ್ ಗೊತ್ತಾದ ಗೊತ್ತಾಗ್ತದಂಗೆ ನಾನು ಕಾಲ್ ಮಾಡ್ತಾ ಇದ್ದಾರೆ, ಈ ಥರ ಪ್ರಾಬ್ಲಮ್ ಇದೆ ಮೇಡಮ್, ಅದು ಹೆಚ್ಚಾಗ್ದಂಗೆ ನಾವೇನು ಮಾಡ್ಕೋಬೇಕು, ನಾವು ಯಾವ ರೀತಿ ನಾವು ನಿಮ್ಮ ಹತ್ರ ಬಂದು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಮಟ್ಟಕ್ಕೆ ಈ ಚಾನಲಿಂದ ಜನ ಮೈಂಡ್ ಬೆಳವಣಿಗೆ ಆಗ್ತಾ ಇದೆ.
ಹ್ಞೂ ಓಕೆ.
ಅದರಿಂದ ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಎಸ್
ಆಮೇಲೆ ಈ ಮ ಈ ಮಕ್ಳು ಏನು ಮಾಡ್ತಾರೆ ಅಂದರೆ ಗೊತ್ತಿಲ್ಲದೇ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ತಮಗೆ ಗೊತ್ತಿಲ್ಲದೇ ಫ್ರೆಂಡ್ ಜೊತೆ ಸೇರೋದು, ಅವರಲ್ಲಿ ಡ್ರಿಂಕ್ಸ್ ಮಾಡ್ತಾಯಿದ್ರೆ ಇವರು ಅದನ್ನು ನೋಡಿ ಮಾಡೋದು, ಅಥವಾ ಯಾರೋ ಸಿಗರೇಟ್ ಸೇದ್ತಾಯಿದ್ರೆ ಇವ್ರಿಗಿರಲ್ಲ ಆಲೋಚನೆ, ಅವ್ರು ಸೇದೋದು ನೋಡಿ ಏನು ಮಾಡ್ತಾರೆ ಇವ್ರ ಮೈಂಡು ನಾನು ಸೇದಬೇಕು ಅಂತ ಆಲೋಚನೆ ಹೋಗುತ್ತೆ. ಅದಕ್ಕೂ ಮೊದಲು ಮಕ್ಕಳ ಮುಂದೆ ದೊಡ್ಡವ್ರು ಮಾಡೋ ತಪ್ಪುಗಳನ್ನ ಫಸ್ಟ್ ಕಂಟ್ರೋಲ್ ಮಾಡಬೇಕು.
ಎಸ್ ಹ್ಞೂ
ಈಗ ಒಂದು ಮಗುಗೆ ನಾವು ಒಂದು ವಿದ್ಯೆ ಕಲಿಸ್ಬೇಕಂದ್ರೆ ಅದ್ರಲ್ಲಿ ನಾವು ಕರೆಕ್ಟಾಗಿರ್ಬೇಕು. ನಾವು ಹೆಂಗಂದ್ರೆ ಹಂಗೆ ಕುತ್ಕೊಂಡು, ನಾವು ಹೆಂಗಂದ್ರೆ ಹಂಗೆ ನಿಂತ್ಕೊಂಡು, ನಾವು ಹೆಂಗಂದ್ರೆ ಹಂಗೆ ತಿನ್ಕೊಂಡು, ಹೆಂಗಂಗ ಇದು ಮಗುಗೆ ಏನು ಹೇಳ್ಕೊಡ್ತೀವಿ? ನಾವೇ ತಿನ್ನೋವಾಗ ಲಚ ಪಚ ಅಂತ ತಿನ್ಕೊಂಡು ನೀರು ಕುಡ್ಕೊಂಡು ನಾವು ಹತ್ರ ಅಸಹ್ಯವಾಗಿ ತಿಂತಾ ಇದ್ರೆ ಆ ಮಗು ಏನು ಕಲಿಯುತ್ತೆ? ಅದು ಇದೆಲ್ಲ ಹಿಪ್ನೋಟೈಸೇನೆ. ನಮ್ಮ ಮೈಂಡಿಗೆ ಏನೇನು ಸಜೆಷನನ್ನು ಕೊಡ್ತೀವೋ ಇದೆಲ್ಲ ಹಿಪ್ನೋಟೈಸೇನೆ, ಬೇರೆ ಇದೆಲ್ಲ ಏನೂ ಅಲ್ಲ, ಇದೆಲ್ಲವೂ ಹಿಪ್ನೋಟೈಸೆ.
ಓಕೆ.
ಆ ಮಕ್ಕಳಿಗೆ ಫಸ್ಟೇ ಆ ವಾತಾವರಣದಲ್ಲಿ ನಾವು ಹತ್ರ ಇದು ಮಾಡ್ತಾ ಇರಬೇಕು. ಈಗ ಒಂದು ಮೂವಿ ನೋಡಿ ಸಿಗರೇಟ್ ಕುಡಿತಾ ಇರ್ತಾರ, ನೆಕ್ಸ್ಟ್ ಹೇಳ್ಬೇಕು ರಾಜ್ಕುಮಾರ್ ಮೂವಿ ನೋಡಿ ನೀನು, ಆ ಟೈಮಲ್ಲಿ ರಾಜ್ಕುಮಾರ್ ಒಂದು ಫಿಲಮಲ್ಲಿ ಸಿಗರೇಟ್ ಕುಡಿದಿದಾರ ಅಂತ ನೋಡು, ರಾಜ್ಕುಮಾರ್ ಅವರು ಒಂದು ಫಿಲಮಲ್ಲಿ ಅದು ಡ್ರಿಂಕ್ಸ್ ಮಾಡಿದಾರ ಅಂತ ನೋಡು, ಅಥವಾ ರಾಜ್ಕುಮಾರ್ ಒಂದು ಫಿಲಮಲ್ಲಿ ಏನಾದ್ರು ತಪ್ಪು ಮಾಡಿದಾರ ಅಂತ ನೋಡು. ಆ ಥರವನ್ನು ನಾವು ಮಕ್ಕಳ ಮೈಂಡಿಗೆ ತುಂಬಬೇಕು. ನೋಡಿ ಇವ್ರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಅದೆಲ್ಲ ತಪ್ಪು. ಅದು ಮೂವಿ ನೋಡೋಕ್ಕಷ್ಟೇ ಚೆನ್ನಾಗಿರುತ್ತಷ್ಟೇ, ನಿಜ ಜೀವನದಲ್ಲಿ ಅದು ಚೆನ್ನಾಗಿರಲ್ಲ. ಅದನ್ನ ನಾವು ಅಲ್ಲಿಂದ ಅಲ್ಲಿಗೆ ಅವ್ರಿಗೆ ಅರ್ಥ ಹೇಳ್ಬಿಡ್ಬೇಕು ನಾವು. ಮತ್ತು ಕೆಟ್ಟವ್ರ ಸಹವಾಸ ಮಾಡೋದು, ಈಗ ಮದುವೆ ಆಗಿರೋ ವ್ಯಕ್ತಿಗಳು ಅಷ್ಟೇ, ಈಗ ಇವರು ಎಲ್ಲ ಕರೆಕ್ಟಾಗಿ ಇರ್ತಾರೆ. ಯಾರೋ ಫ್ರೆಂಡ್ಸು ಡ್ರಿಂಕ್ಸ್ ಮಾಡೋಣ ಬಾ ಅಂದರೆ ಅವ್ರ ಜೊತೆ ಹೋಗೋದು, ಡ್ರಿಂಕ್ಸ್ ಮಾಡೋದು.
ಕರೆಕ್ಟ್.
ಒಂದು ದಿನ ಏನೋ ಜಾಲಿಗೆ ಅಂತಾಗಿದ್ದು ಬರ್ತಾ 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 ಅದೇ ಕಂಟಿನ್ಯೂ ಆಗೋದು. ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಇದೇನೋ ಇವತ್ತು ಅವನಿಗೆ ಏನೋ ಅವನಿಗೆ ಪ್ರಮೋಷನ್ ಸಿಕ್ತು, ಇವತ್ತು ಅವ್ನು ಪಾರ್ಟಿ ಕೊಡಿಸೋದನೆ, ಇಲ್ಲ ಒಂದು ಬರ್ತ್ಡೇ ಇದೆ ಪಾರ್ಟಿ ಕೊಡಿಸೋದನೆ, ಅದು ಇವತ್ತಿಗೆ ಲಾಸ್ಟ್ ಮಾಡಬೇಕು ಅಂತ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಡಿಸೈಡ್ ಮಾಡಿದ್ರೆ ಓಕೆ.
ಹ್ಞೂ
ಅದನ್ನು ನಾವು ನೆಗೆಟಿವ್ ಆಗಿ ತಗೊಂಡು ಇವತ್ತು ಕುಡಿದ್ವಿ ಚೆನ್ನಾಗಿತ್ತು, ಮನೆಗೆ ಹೋಗಿ ಹೆಂಡತಿ ಏನಂದಿಲ್ಲ, ಇನ್ನೊಂದು ವಾರ ಬಿಟ್ಟು ಕುಡ್ಕೊಂಡು ಹೋಗೋದು, ಮತ್ತು ನೆಕ್ಸ್ಟ್ ವಾರ ಬಿಟ್ಟು ಕುಡ್ದು ಅನ್ನೋದು ವಾರದಲ್ಲಿ ಎರಡು ಸಲ ಕುಡ್ಕೊಂಡು ಬರೋದು.
ಓಕೆ.
ಈ ಥರ ಎಲ್ಲ ಆದಾಗ ಏನಾಗುತ್ತೆ ಅಂದರೆ ಪ್ರಾಬ್ಲಮ್ಸು ಜಾಸ್ತಿ ಆಗುತ್ತೆ. ಇದನ್ನು ಮಾತಲ್ಲೇ ನಾವು ಹೇಳಿ ನೋಡಬೇಕು. ಫಸ್ಟ್ ದಿನ ಕುಡ್ಕೊಂಬಂದಾಗ ಹೇಳಬೇಕು, ನೀನು ಬರ್ತ್ಡೇ ಅಂತಾನೆ ಇನ್ನೊಂದು ಅಂತಾನೋ ನಿನಗೆ ಕುಡಿದಿದೆಯಾ ಓಕೆ, ಇದು ಇಷ್ಟಕ್ಕೆ ಎಂಡ್ ಆಗಬೇಕು. ಮತ್ತೆ ನೀನು ಇನ್ನೇನಾದರೂ ಒಂದು ರೀಸನ್ ಹೇಳ್ಕೊಂಡು ಮತ್ತೆ ಕುಡ್ಕೊಂಡು ಬಂದರೆ ಏನೋ ಒಂದು ಅವ್ರದ್ದೇ ಆದ ಪ್ರೀತಿಯಿಂದ ಬೆದರಿಸ್ತಾರೋ, ಇಲ್ಲ ಹೆಂಡ್ತಿಗಳು ಗೈಯಾಳಿದ್ರೆ ಅದನ್ನಷ್ಟು ಅದು ಅವ್ರವ್ರ ಸಂಸಾರ, ಅದು ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರುತ್ತೋ ಹಾಗೆ ಆ ಥರ ಮಾಡಬೇಕು. ಅದಕ್ಕೂ ಬಗ್ಲಿಲ್ವಾ reiki ಹಿಪ್ನೋಟೈಸನ್ನು ಅಪ್ಲೈ ಮಾಡಬೇಕು. ಇಲ್ಲಿ ಡಿಸ್ಟೆನ್ಸು ಹಿಪ್ನೋಟೈಸ್ ಇರುತ್ತೆ. ಯಾಕೆಂದರೆ ಡ್ರಿಂಕ್ಸ್ ಮಾಡಿ ಅವ್ರು ಕೆಟ್ಟ ಸವಾಸದಲ್ಲಿರೋರ್ನ ಈ ಥರ ಮೇಡಮ್ ಹತ್ರ ಬಾ, ನೀನು ಕರ್ಕೊಂಡೋಗಿ ಕ್ಲಿಯರ್ ಮಾಡಿಸ್ತೀನಿ ಅಂದರೆ ನೂರಕ್ಕೆ ಒಂದು ಐವತ್ತು ಜನ ಬರ್ಬೋದು, ಇನ್ನು ಐವತ್ತು ಜನ ಬರದೇ ಇರಬಹುದು.
ಕರೆಕ್ಟ್. ಹ್ಞೂ
ಬಂದವ್ರಿಗೇನ ಡೈರೆಕ್ಟಾಗಿ ನಾವು ಹಿಪ್ನೋಟೈಸ್ ಮಾಡ್ತೀವಿ, ಅವ್ರ ಮೈಂಡಿಗೆ ಏನು ಬೇಕೋ ನಾವು ಹೇಳ್ತೀವಿ, ಇಲ್ಲಿ ಕೌನ್ಸ್ಲಿಂಗ್ ಮಾಡ್ತೀವಿ, ಹಿಪ್ನೋಟೈಸ್ ಮಾಡೋವಾಗ ಕೌನ್ಸ್ಲಿಂಗ್ ಮಾಡ್ತೀವಿ, ಅವ್ರಿಗೆ ನಾವು ಸಹ ನಮ್ಮದೇ ಆದ ಒಂದು ಧಾಟಿಯಲ್ಲಿ ನಾವು ಹೇಳ್ತೀವಿ. ಓಕೆ, ಬರ್ದೇ ಇರೋರ್ನ ಏನು ಮಾಡೋದು? ಆಗ ಅವ್ರ ಹೆಂಡ್ತಿನೋ ಮಕ್ಕಳು ಅಥವಾ ಅವರ ರಿಲೇಷನು ಅವ್ರಿಗೆ ಹತ್ತಿರವಾಗಿ ಯಾರು ಇರ್ತಾರೆ ಅಂದರೆ ಅವ್ರು ಅದರಿಂದ ಹೊರಗಡೆ ಬರಬೇಕು ಅಂತ ಯಾರು ಬಯಸ್ತಾರೋ ಅವ್ರು ಬರಬೇಕಾಗತ್ತೆ. ಅವ್ರು ಬಂದು ಅವ್ರ ಹಿಪ್ನೋಟೈಸನ್ನು ಒಂದು ವೇಳೆ ಹಿಪ್ನೋಟೈಸ್ ಸ್ಟೇಜ್ಗೆ ಹೋದರೆ ಅವ್ರೇನಾದ್ರು ನೆಗೆಟಿವ್ಸ್ ಇದೆಯಾ, ಇಲ್ಲ ಪೂರ್ವ ಜನ್ಮದಲ್ಲಿ ಈ ಥರ ಪ್ರಾಬ್ಲಮ್ಸ್ ಇತ್ತಾ, ಅಥವಾ ಅವ್ರಿಗೆ ಇನ್ನೇನಾದ್ರೂ ಬೇರೆ ಮೈಂಡು ಅಪ್ಸೆಟ್ ಮಾಡ್ಕೊಂಡು ಡ್ರಿಂಕ್ಸ್ ಮಾಡ್ತಾಯಿದ್ದಾರಾ ಏನು ಅಂತ ನೋಡ್ಬೋದು, ಗೊತ್ತಾಗುತ್ತೆ. ಒಂದು ವೇಳೆ ಅವ್ರು ಹೋಗಲಿಲ್ಲ, ಸಪೋಸ್ ಗೊತ್ತಾಗಲಿಲ್ಲ ಅಂದಾಗ ಅವ್ರಿಗೆ ಹಿಪ್ನೋಟೈಸ್ ಎಲ್ಲ ನಾವು ಹೇಳ್ಕೊಡ್ತೀವಿ.
ಓಕೆ.
ಈ ಥರ ನೀವು ಅವ್ರಿಗೆ ಹಿಪ್ನೋಟೈಸನ್ನು ಮಾಡಬೇಕು, ಮೈಂಡ್ ಟು ಮೈಂಡ್ ಕಮ್ಯುನಿಕೇಷನಲ್ಲಿ ಅವ್ರ ಮೈಂಡನ್ನು ನೀವು ಈ ಥರ ಹ್ಯಾಂಡ್ ಓವರ್ ಮಾಡ್ಕೋಬೇಕು. ಮಿರರ್ ಟೆಕ್ನಿಕಲಿ ಕೆಟ್ಟ ಜನರ ಸವಸ ಸವಾಸಕ್ಕೆ ಹೋಗದೆ ಇರೋ ಥರ ಈ ಥರ ಮಿರರ್ ಟೆಕ್ನಿಕಲಿ ಕಟ್ ಹಾಕಬೇಕು. ಕೆಟ್ಟ ಜನರ ಸಹವಾಸ ಮಾಡ್ದಂಗೆ ಪಿರಮಿಡಲ್ಲಿ ಈ ಥರ ಅವ್ರನ್ನ ಲಾಕ್ ಮಾಡಬೇಕು. ಪಿರಮಿಡ್ ಲಾಕಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅವ್ರ ಮೈಂಡ್ಗೆ ಪಾಸಿಟಿವ್ ಎನರ್ಜಿ ಹರಿಯೋ ಥರ ಈ ಥರ ನೀವು ಪಿರಮಿಡ್ ಹೀಲಿಂಗನ್ನು ಮಾಡಬೇಕು. ಲಾಕ್ ಮಾಡೋದು ಹೇಗೆ ಪ್ರತಿಯೊಂದನ್ನು ನಾವು ಹೇಳ್ಕೊಡ್ತೀವಿ. ಆಗ ಅವ್ರಿಗೆ ಹೇಳೋ ಅವಶ್ಯಕತೆ ಇಲ್ಲ, ನಾನು ಹಿಂಗೆ reiki ಮಾಡ್ತಾಯಿದ್ದೀನಿ, ನಿಂಗೆ ಹಿಪ್ನೋಟೈಸ್ ಮಾಡ್ತಾಯಿದ್ದೀನಿ ಹೇಳೋ ಅವಶ್ಯಕತೆ ಇರೋದಿಲ್ಲ. ಇವ್ರ ಪಾಡಿಗೆ ಇವ್ರು ಮಾಡ್ತಾಯಿದ್ರೆ ಅದ್ರ ಪಾಡ್ಗೆ ಅದು ಸರಿ ಹೋಗ್ತಾ ಇರುತ್ತೆ.
Okay okay.
ಇಲ್ಲಿ ಎಷ್ಟೋ ರಿಸಲ್ಟ್ಗಳು ನಾನು ಪ್ರತಿಯೊಂದನ್ನು ನಾನು ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೆಲ್ಲ ಆಡೆ ನಿಮ್ಗೆ ಅವತ್ತಿಂದ ಅವತ್ತು ಕಳಿಸ್ತಾ ಇರ್ತೀನಿ. ನೀವು ಒಂದೊಂದು ಓದ್ತೀರಾ, ಒಂದೊಂದು ನೋಡ್ತೀರಾ, ಒಂದೊಂದು ನೋಡ್ತಾ ಇಲ್ಲ. ಪಾಪ ನಿಮಗೆ ಬ್ಯುಸಿ. ಯಾಕೆ ನಾನು ಕಳಿಸ್ತೀನಿ ಅಂದರೆ ನಿಮಗೆ ಗಣಪತಿ ಇಬ್ಬರಿಗೆ ನಾನು ಕಳಿಸ್ಕೊಡೋದು. ಯಾಕಂದರೆ ನಿಮ್ಮದು ದೊಡ್ಡ ಚಾನಲ್ಗಳು, ಅಂದರೆ ನಿಮ್ಮನ್ನು ನೀವಂದರೆ ನಂಬಿಕೆ ಅನ್ನೋ ಥರ ಜನ ನಿಮ್ಮನ್ನು ನಂಬಿದ್ದಾರೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ನೀವಂದ್ರೇ ಒಂದು ನಂಬಿಕೆ ಅಂತ ನಿಮ್ಮನ್ನು ನಂಬಿದ್ದಾರೆ. ಈಗ ನೀವು ನಮ್ಮಂಥರ ಇಂಟರ್ವ್ಯೂ ಮಾಡಿ ಇಲ್ಲಿ ಪರಿಚಯ ಮಾಡಿಸಿದಾಗ ಅದು ರಿಸಲ್ಟ್ಗಳು ಬಂದಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರುತ್ತೆ, ನಿಮಗೆ ನಮ್ಮ ಮೇಲೆ ಬರುತ್ತೆ.
ಹೌದು ಹೌದು ಹೌದು.
ರಿಸಲ್ಟ್ಗಳನ್ನ ನಾವು ನಿಮ್ಗೆ ಶೇರ್ ಮಾಡಿದಾಗ ಏನಾಗುತ್ತೆ ಅಂದರೆ, ಓ ರಿಸಲ್ಟ್ ಬರ್ತಾ ಇದೆ, ಅವರಾಗೆ ಅವ್ರ ರಿಸಲ್ಟ್ಗಳು ಕಳ್ಕೊಳ್ಳೋರು ತುಂಬ ಜನ ಇದೆ. ಅದಕ್ಕೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ಕೊಟ್ಟಿರೋ ಅವಕಾಶವನ್ನು ಉಪಯೋಗಿಸ್ಕೊಳ್ಳಿರೋರ್ನ ಏನೂ ಮಾಡೋಕ್ಕಾಗಲ್ಲ. ಉಪಯೋಗಿಸ್ಕೊಂಡಿರೋರಂತೂ ನೂರಕ್ಕೆ ನೂರು ಪರ್ಸೆಂಟು ಹೊರಗಡೆ ಅಂತೂ ಈ ಸಮಸ್ಯೆ ದೊಡ್ಡದಲ್ವೇ ಅಲ್ಲ. ಖಂಡಿತ ಇದನ್ನು ನಾವು ಕ್ಲಿಯರ್ ಮಾಡ್ಬೋದು.
ನಾವು ಎಲ್ಲ ವಯ ವಯೋಮಾನದ ಅಂದರೆ ಮಕ್ಕಳು ಮತ್ತು ಹದಿಹರೆಯ ಮತ್ತು ದೊಡ್ಡವರು ಮೂರು ಜನರ ಬಗ್ಗೆ ಮೇಡಮ್ ಮಾತಾಡಿದರು. ಅಂದರೆ ಯಾಕೆ ಇದು ಭಾಳ ಇಂಪಾರ್ಟೆಂಟ್ ಅಂತಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಈ ಥರ ನೆಗೆಟಿವ್ ಎಲಿಮೆಂಟ್ಗಳು ಎಂಟ್ರಿ ಕೊಟ್ಟೇ ಕೊಡ್ತವೆ. ಯಾರು ಕೊಡಲಿಲ್ಲ ಅಂದರೆ ಒಂದು ಸಿನಿಮಾ ಆದರೂ ನಮಗೆ ಎಂಟ್ರಿ ಕೊಡುತ್ತೆ. ನಾನು ನೋಡಿದ್ದೀನಿ, ಒಬ್ಬರು ಒಂದು ಸಿನಿಮಾ ನೋಡಿದ ಮೇಲೆ ಅವ್ರು ಸಿಗರೇಟ್ ಸೇದೋದು ಕಲ್ಕೊಂಡು ನಾನು ನೋಡಿದ್ದೀನಿ, ಎಣ್ಣೆ ಹೊಡೆದು ಕಲ್ಕೊಂಡು ನಾನು ನೋಡಿದ್ದೀನಿ. ಸೊ ಹಾಗೆ ನಿಮಗೆ ನೀವು ಆ ಥರ ಏನೂ ಪ್ರಭಾವ ಬರಬಾರ್ದು ಆಗಬಾರ್ದು ಅಂದ್ರೆ ನೀವು ಒಂದು ಹಿಮಾಲಯಕ್ಕೆ ಹೋಗಬೇಕು, ಇಲ್ಲಾಂದ್ರೆ ನೀವು ಒಂದು ರೂಮಲ್ಲಿ ಕೂತ್ಕೋಬೇಕಾಗತ್ತೆ. ಅದು ಮೊಬೈಲೆಲ್ಲ ಬಿಟ್ಟು ಪ್ರಭಾವಗಳು ನಮ್ಮ ಮೇಲೆ ಬರ್ತಾನೆ ಇರ್ತವೆ, ಅಂದರೆ ದುಷ್ಪ್ರಭಾವಗಳು. ಸೊ ಹಿಂಗಾಗಿ ಅದರಿಂದ ನಮ್ಮನ್ನು ರಕ್ಷಣೆ ಮಾಡ್ಕೊಡ್ತಾನೆ ಇರಬೇಕಾಗತ್ತೆ. ಆಮೇಲೆ ಭಾಳ ಬ್ಯೂಟಿಫುಲ್ ಪಾಯಿಂಟ್ ಒಂದು ಹೇಳಿದರು, ಅಂದರೆ ಹಿಪ್ನಾಟಿಸಮ್ ಅಂದರೆ ಮಲಗಿಸಿ ಒಂದು ನೀವೆಲ್ಲ ಕರ್ಟನ್ ಎಲ್ಲ ಮುಚ್ಚಿ ನಿಮಗೆ ಆ ಥರ ಅಲ್ಲ ಹಿಪ್ನಾಟಿಸಮ್ ಅಂತಂದರೆ. ಹಿಪ್ನಾಟಿಸಮ್ ಅಂತಂದರೆ ಈಗ ನಾನು ನಿಮಗೆ ಮಾಡ್ತಾ ಇರೋದು ಕೂಡ ಒಂಥರ ಹಿಪ್ನಾಟಿಸಮೇ ಅಲ್ವಾ ಮೇಡಮ್? ಅಂತಂದರೆ ನಾನು ನಿಮಗೆ ಗೈಡ್ ಮಾಡ್ತಾ ಇದ್ದೀನಿ.
ಹೌದು ಸರ್,
ಫಾರ್ ಎಕ್ಸಾಂಪಲ್ ಹೇಳ್ತಾರೆ ನನಗೆ, ಅಥವಾ ನನ್ನ ತಂದೆ ನಂಗೆ ಏನು ಹೇಳಿದರು ಚಿಕ್ಕವರಿದ್ದಾಗ ಅದು ಹಿಪ್ನಾಟಿಸಮೇ, ಇವ್ರ ಮಗಳಿಗೆ ಹೇಳೋದು ಹಿಪ್ನಾಟಿಸಮ್, ಅಥವಾ ನೀವು ನಿಮ್ಮ ಮಕ್ಕಳಿಗೆ ಹೇಳೋದು ಕೂಡ ಹಿಪ್ನಾಟಿಸಮೇ. ಸೊ ಹಿಪ್ನಾಟಿಸಮ್ನ ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ, ಅದರ ಉದ್ದೇಶ ಒಳ್ಳೇದಿರ್ಬೇಕಷ್ಟೇ. ಸೊ ಕೆಟ್ಟ ಉದ್ದೇಶ ಇಟ್ಕೊಂಡು ಹಿಪ್ನಾಟೈಸ್ ಮಾಡೋರು ಕೂಡ ಇರ್ತಾರೆ, ಅವರಿಂದ ನೀವು ದೂರ ಇರಬೇಕು. ಅಕಸ್ಮಾತ್ ಆ ಥರ ಸಮಸ್ಯೆ ಆದರೆ ಡಾಕ್ಟರ್ ಭರಣಿ ರಾಜುವ್ರನ್ನ ಸಂಪರ್ಕಿಸಿ ಹಿಪ್ನಾಟಿಸಮ್ ಮೂಲಕ, reiki ಮೂಲಕ ಈ ಸಮಸ್ಯೆಗಳನ್ನ ನೀವು ದೂರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀನಿ madam. Thank you very much. ಮತ್ತೊಂದು ಸಲ ನಿಮಗೆ Thank you.
ನಮಸ್ಕಾರ ಸರ್.
ನೋಡಿ.